ತಮಗೆಲ್ಲ ಗೊತ್ತಿರುವ ಹಾಗೆ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗ್ತಾ ಇರೋದ್ರಿಂದ ಈ ವಿಚಾರದಲ್ಲಿ ನಾವೆಲ್ಲರೂ ಸೇರಿ ಇದರ ವಿರುದ್ಧ ಹೋರಾಟ ಮಾಡಬೇಕು. ಡೆಂಗ್ಯೂ ಬರುವಂಥದ್ದು ಈ ಏಡೀಸ್ ಸೊಳ್ಳೆಯಿಂದ. ಆ ಸೊಳ್ಳೆಯ ನಾಶಪಡಿಸುವಂಥದ್ದು ಭಾಳ ಮುಖ್ಯ ಮತ್ತು ಅದು ಉತ್ಪತ್ತಿ ಆಗೋದಕ್ಕೂ ಕೂಡ ಅವಕಾಶ ಮಾಡಿಕೊಡ್ಬಾರ್ದು. ನಮ್ಮ ಸುತ್ತಮುತ್ತ ಮನೆಗಳ ಹತ್ರ ನೀರು ನಿಲ್ಲುವಂಥ ಪ್ರದೇಶಗಳೇನಿರ್ತದೆ ಅಲ್ಲಿ ಅದನ್ನು ಮುಚ್ಚುವಂಥ ಕೆಲಸ ಮಾಡಬೇಕು. ಸ್ವಚ್ಛ ನೀರಲ್ಲೇ ಈ ಸೊಳ್ಳೆ ಹೆಚ್ಚಾಗಿ ಉತ್ಪತ್ತಿಯಾಗುವಂಥದ್ದು. ಅದಕ್ಕೆ ನೀರು ಸಂಗ್ರಹಣೆಯಲ್ಲಿ ನಾವು ಭಾಳ ಎಚ್ಚರಿಕೆಯಿಂದ ಇರಬೇಕು ಮತ್ತು ಸ್ವಚ್ಛವಾಗಿ ನಮ್ಮ ಸುತ್ತಮುತ್ತ ಮನೆ ಸುತ್ತಮುತ್ತ ಎಲ್ಲವನ್ನು ಕೂಡ ಸ್ವಚ್ಛವಾಗಿ ಇಟ್ಕೋಬೇಕು. ಈ ಡೆಂಗ್ಯೂ ಸೊಳ್ಳೆ ಏನಿದೆ ಇದು ನಾವು ಔಷಧಿಗಳ ಮುಖಾಂತರ ನಮ್ಮ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಬರ್ತಾರೆ, ನಮ್ಮ ಆಶಾ ಕಾರ್ಯಕರ್ತರು ಬರ್ತಾರೆ, ಬಂದು ನಿಮ್ಮ ಮನೆಗಳ ಹತ್ರ ಬಂದಾಗ ಅದನ್ನು ನೋಡಿ ಗಮನಿಸಿ ಅವರು ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಔಷಧಿ ಹಾಕಿ ಆ ಏಡಿ ಸೊಳ್ಳೆಯನ್ನು ನಾಶಪಡಿಸುವಂಥ ಕೆಲಸ ಮಾಡ್ತಾರೆ. ನಮ್ಮ ಇಲಾಖೆಯಿಂದ ಎಲ್ಲ ರೀತಿಯ ಕ್ರಮಗಳು ತಗೊಳ್ತಾ ಇದ್ದೀವಿ. ಆದರೆ ಇದು ನಾವು ನೀವು ಸೇರಿ ಒಟ್ಟಾರೆ ಈ ಒಂದು ವಿಚಾರದಲ್ಲಿ ಹೋರಾಟ ಮಾಡಬೇಕಾಗ್ತದೆ. ಆದ್ದರಿಂದ ತಮ್ಮ ಒಂದು ಸಹಕಾರ ಅತ್ಯಮೂಲ್ಯ. ಮತ್ತು ಯಾರಿಗಾದರೂ ಜ್ವರ ಬಂದಾಗ ತಮಗೆ ಸಂಶಯ ಬಂದರೆ ಖಂಡಿತವಾಗಿಯೂ ಡೆಂಗ್ಯೂಗೆ ಪರೀಕ್ಷೆ ಮಾಡ್ಕೊಳ್ತಕ್ಕಂಥದ್ದಿದೆ, ಅದನ್ನು ನೀವು ಮಾಡಿಸ್ಕೋಬೇಕು. ಈಗಾಗಲೇ ನಾವು ರಾಜ್ಯಾದ್ಯಂತ ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ದರ ನಿಗದಿ ಮಾಡಿದ್ದೇವೆ. ಅದು 300 ರೂಪಾಯಿಗಿಂತ ಹೆಚ್ಚು ಇರಬಾರ್ದು ಅಂತ ಕೂಡ ಹೇಳಿದ್ದೀವಿ. ಆದ್ದರಿಂದ ಖಾಸಗಿ ಆಸ್ಪತ್ರೆ ಆಗಿರ್ಬೋದು, ನಮ್ಮ ಆಸ್ಪತ್ರೆಯಲ್ಲಿ ಉಚಿತ ಇರ್ತದೆ. ತಾವು ಅನುಮಾನ ಇದ್ದಾಗ ಖಂಡಿತವಾಗಿಯೂ ಜ್ವರ ಬಂದಾಗ ಆ ಡೆಂಗ್ಯೂ ಟೆಸ್ಟನ್ನು ಮಾಡಿಸ್ಕೊಳ್ಳುವಂಥದ್ದು ಭಾಳ ಒಳ್ಳೆಯದು ಅಂತ ಹೇಳಿ ನಾವೆಲ್ಲರೂ ಸೇರಿ ಇದರ ವಿರುದ್ಧ ನಿಲ್ಲೋಣ. ಡೆಂಗ್ಯೂ ಹೆಚ್ಚು ಹರಡದೇ ಇರುವಂಥ ರೀತಿಯಲ್ಲಿ ಕ್ರಮಗಳನ್ನು ನಾವು ನೀವು ಸೇರಿ ತಗೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.